ಹಲೋ ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ಗುಡ್ ಮಾರ್ನಿಂಗ್ ಹೇಳ್ತಾ ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಹಾಗೆ ನನ್ನ ಚಾನಲ್ಗೆ ಯಾರ್ಯಾರು ಸಬ್ಸ್ಕ್ರೈಬ್ ಆಗಿಲ್ಲ ಎಲ್ಲರೂ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ. ನನ್ನ ಚಾನಲ್ ನೇಮ್ ಬಂದು ಸ್ವಾತಿ Kaveri Kannada vlogs ಅಂತ. ಎಲ್ಲರೂ ಸಪೋರ್ಟ್ ಮಾಡ್ತೀರಾ ಅಂತ ತಿಳ್ಕೊಂಡಿದ್ದೀನಿ ಫ್ರೆಂಡ್ಸ್. ಹಾಗೆ ಇವತ್ತಿನ ನಾನು ಯಾವುದ್ರ ಬಗ್ಗೆ ಮಾತಾಡ್ತಾ ಇದ್ದೀನಿಯಪ್ಪ ಅಂದರೆ ಕೃಷ್ಣ ತುಳಸಿಯ ಮಹತ್ವದ ಬಗ್ಗೆ ನನಗೆ ತಿಳಿದಷ್ಟು ನಿಮಗೆ ತಿಳಿಸ್ಕೊಡ್ತೀನಿ, ಓಕೆನಾ. ಕೃಷ್ಣ ತುಳಸಿ ನನ್ನ ಮನೆ ಮುಂದೆ ಹಾಕಿದ್ದೀನಿ, ತಮ್ಲೈನಲ್ಲಿ ಹಾಕಿರ್ತೀನಿ, ನೋಡಿ ಹೇಗಿದೆ ಅಂತ. ಹಾಗೆ ಇದರ ವಿಶೇಷತೆ ಏನಪ್ಪ ಅಂತಂದರೆ ಇದನ್ನು ಮನೆಯ ಮುಂಭಾಗದಲ್ಲಿ ಇಡೋದ್ರಿಂದ ನಿಮಗೆ ತುಂಬ ಉಪಯೋಗ ಬರುತ್ತೆ. ಉಪಯೋಗ ಅನ್ನೋದಕ್ಕಿಂತ ಒಳ್ಳೆಯದಾಗುತ್ತೆ. ಯಾವುದೇ ರೀತಿ ನೆಗೆಟಿವಿಟಿ ಅನ್ನೋದು ಮನೆಯಲ್ಲಿ ಬರೋದಿಲ್ಲ, ಮನೆಯ ಬಾಗಿಲಿಗೆ ಬರೋದಿಲ್ಲ ನೋಡಿ. ಹಾಗೆ ಇದರ ಎಲೆಗಳು ತುಂಬ ಹಚ್ಚ ಹಸಿರಿನಿಂದ ದೊಡ್ಡ ದೊಡ್ಡ ಅಗಲವಾಗಿರುತ್ತೆ. ಇದರ ದಂಟು ನೇರಳೆ ಬಣ್ಣ ಇದೆ ನೋಡಿ. ನೇರಳೆ ಬಣ್ಣ ಇರೋದ್ರಿಂದ ಅದು ಕೂಡ ನೋಡೋದಕ್ಕೆ ತುಂಬಾ ಸುಂದರವಾಗಿ ಕಾಣಿಸುತ್ತೆ. ಹಾಗೆ ಇದರ ಪರಿಮಳ ತುಂಬಾ ಚೆನ್ನಾಗಿ ಬರುತ್ತೆ. ಇದನ್ನು ಬೇಕಾದ್ರೆ ಎಲ್ಲಾದರೂ ಹೊರಗಡೆ ನೀವು ಕಂಡ್ರೆ ಅದನ್ನು ಕಿತ್ಕೊಂಡು ಅದರ ಸ್ಮೆಲ್ಲ ನೀವು ಮೂಸಿ ನೋಡಿ, ಇನ್ನು ತಿಂದರೂ ಕೂಡ ಆರೋಗ್ಯಕ್ಕೆ ತುಂಬ ಒಳ್ಳೆಯದು. ಹಾಗೆ ಇದರಲ್ಲಿ ಆ್ಯಂಟಿ ವೈರಲ್ ಪ್ರಾಡಕ್ಟ್ಸ್ನ ತುಂಬ ಉಪಯೋಗ ಮಾಡ್ತಾರೆ. ಆ್ಯಂಟಿ ವೈರಲ್ ಪ್ರಾಡಕ್ಟ್ಸ್ಗೆ ತುಂಬ ಉಪಯುಕ್ತವಾಗಿ ಇದನ್ನು ಉಪಯೋಗಿಸ್ತಾರೆ. ಹಾಗೆ ಆ್ಯಂಟಿ ಬ್ಯಾಕ್ಟೀರಿಯಲ್ ಕೂಡ ಇದೆ ಇದರಲ್ಲಿ. ದಯವಿಟ್ಟು ಯಾರದೇ ಜ್ವರ, ಕೆಮ್ಮು, ನೆಗಡಿ ಅಂತ ಬಂದರೆ ಇದನ್ನು ಕಷಾಯ ಮಾಡಿಕೊಂಡು ತಣ್ಣೀರಿಗೆ ಹಾಕಿ ಚೆನ್ನಾಗಿ ಕುದಿಸಿ ಕುಡಿಯೋದ್ರಿಂದ ಗಂಟ್ಲಲ್ಲಿರುವಂಥ ಕಫ, ಕೆಮ್ಮು, ನೆಗಡಿಗೆ ತುಂಬ ಒಳ್ಳೆ ಮನೆಮದ್ದು ಅಂತಲೇ ಹೇಳ್ಬೋದು. ಈ ಥರ ಕೃಷ್ಣ ತುಳಸಿ ಮನೆ ಮುಂದೆ ಇರೋದ್ರಿಂದ ಅತಿ ಹೆಚ್ಚಾಗಿ ಸೊಳ್ಳೆ ಕಾಟ, ಕ್ರಿಮಿಗಳ ಕಾಟ, ಯಾವುದೇ ಕೆಟ್ಟ ಕೆಟ್ಟ ಹುಳಗಳ ಕಾಟ ಅಷ್ಟು ಹೆಚ್ಚಾಗಿ ಕಂಡುಬರೋದಿಲ್ಲ. ಬೇಕಾದರೆ ನೀವು ಇದನ್ನು ಹಾಕಿ ನೋಡಿ. ಹಾಗೆ ಇದು ಬೆಳೆಸುವ ವಿಧಾನ ಏನಪ್ಪ ಅಂತಂದರೆ, ನಾನು ಗಿಡ ಇಟ್ಕೊಂಡಿದ್ದೀರಲ್ಲ ನೋಡಿ, ಅದ್ರ ಬೀಜಗಳನ್ನ ತೋರಿಸ್ತಾ ಇದ್ದಿಲ್ಲ, ಅವು ಬೀಜಗಳು ನೋಡಿ. ಆ ಬೀಜಗಳನ್ನ ಕಿತ್ಕೊಂಡು ಸಣ್ಣದೊಂದು ಪಾಟಲ್ಲಿ ನೆಡಿ ನೀವು, ಖಂಡಿತವಾಗ್ಲೂ ಆ ಗಿಡಗಳು ಬರ್ತವೆ. ಬಂದಾಗ ನೀವು ದೊಡ್ಡ ದೊಡ್ಡ ಪಾಟಲ್ಲಾಗಲಿ, ಮನೆ ಮುಂದೆ ಆಗಲಿ, ನೀವು ಭೂಮಿಲಿ ಬೇಕಾದರೂ ಹಾಕ್ಬೋದು. ಇದರ ಉಪಯೋಗಗಳು ತುಂಬಾ ಇದೆ. ಹೇಳಬೇಕು ಅಂದರೆ ಇದನ್ನು ಪೂಜೆ ಮಾಡೋದ್ರಿಂದನೂ ಕೂಡ ತುಂಬ ಉಪಯೋಗ ಆಗುತ್ತೆ, ಒಳ್ಳೆಯದು ಆಗುತ್ತೆ ಮನೆಗೆ. ಕೃಷ್ಣ ತುಳಸಿ ಅಂತಂದರೆ ಕೃಷ್ಣ ಅಂದ್ರೇ ದೇವರು ಅಲ್ವಾ. ಮನೆ ಮುಂದೆನೇ ನೆಟ್ಟು ಇದನ್ನು ಪೂಜೆ ಮಾಡಿ, ಖಂಡಿತವಾಗ್ಲೂ ನಿಮಗೆ ಒಳ್ಳೆ ವೈಬ್ಸು, ಮನಃಶಾಂತಿ, ಎಲ್ಲದಕ್ಕಿಂತ ಹೆಚ್ಚಾಗಿ ನೆಮ್ಮದಿ, ಮನಃಶಾಂತಿ ಅನ್ನೋದು ನಿಮ್ಮ ಮನೆಗಳಲ್ಲಿ ಉಂಟಾಗುತ್ತದೆ. ದಯವಿಟ್ಟು ಉಪಯೋಗಿಸಿ. ಹಾಗೆ ನೋಡಿ, ಇದರ ಎಲೆ ನೋಡಿ ಯಾವ ಥರ ಇದೆ, ಎಷ್ಟು ಅಗಲವಾಗಿದೆ. ದಿನ ಬೆಳಗ್ಗೆ ಒಂದು, ಸಂಜೆ ಒಂದು ತಿನ್ನಿ. ತಿನ್ನೋದ್ರಿಂದ ಯಾವುದೇ ರೀತಿ ನಷ್ಟ ಆಗೋದಿಲ್ಲ. ಇನ್ನು ನಮ್ಮ ಆರೋಗ್ಯಕ್ಕೆ ಒಳ್ಳೆಯದು. ಈ ಗ್ಯಾಸ್ಟ್ರಿಕ್ಕು, ಎಸಿಡಿಟಿ ಅಂತ ಏನಿದೆಯೋ ಅದು ಕೂಡ ಒಂದು ವಾರ, ಒಂದು 15 ದಿವಸ ನೀವು ಕಂಟಿನ್ಯೂಸ್ ಆಗಿ ತಿನ್ನೋದ್ರಿಂದ ಅದು ಕೂಡ ಮಾಯ ಆಗುತ್ತೆ, ಗ್ಯಾಸ್ಟ್ರಿಕ್ ಅನ್ನೋದಿರೋದಿಲ್ಲ. ಹಾಗೆ ಇದನ್ನು ಹಲವಾರು ನಮ್ಮ ಮೆಡಿಷನ್ಗಳಿಗೂ ಕೂಡ ಇವಾಗ ಏನು ನಾವು ಮೆಡಿಷನ್ನ ಬಳಸ್ತೀವೋ, ಏನಾದರೂ ಈಗ ಕೆಮ್ಮಾಗಲಿ ನೆಗಡಿ ಆಗಲಿ ಈ ಥರ ಮೆಡಿಷನ್ ತಿಂತೀವಲ್ಲ ನಾವು, ಅದಕ್ಕೂ ಕೂಡ ಬಳಸ್ತಾರೆ. ಹಾಗೆ ಎಲೆಗಳು ನೋಡಿ ಯಾವ ಥರ ಇದೆ, ಹಚ್ಚ ಹಸಿರಾಗಿ. ಆ ದಂಟು ನೋಡಿ ಹೇಗೆ ನೇರಳೆ ಕಲರ್ ಇದೆ. ಇದು ಸ್ಮೆಲ್ಲು ಕೂಡ ತುಂಬಾ ಚೆನ್ನಾಗಿ ಬರುತ್ತೆ. ತಿನ್ನೋದ್ರಿಂದ ಯಾವುದೇ ರೀತಿ ನಷ್ಟ ಇಲ್ಲ. ತಿಂದು ನೀವು ಪ್ರಯತ್ನ ಮಾಡಿ ನೋಡಿ. ಇದು ತಿಂದಾಗ ಒಗ್ರೊಗ್ರು ಅನ್ನಿಸ್ಬೋದು, ಗಂಟ್ಲಲ್ಲಿ ಸ್ವಲ್ಪ ಖಾರ ಖಾರ ಆಗುತ್ತೆ, ಅದರಿಂದನೇ ಗಂಟಲು ಕ್ಲೀನ್ ಆಗುತ್ತೆ. ನೋಡಿ ಫ್ರೆಂಡ್ಸ್, ಆ ಥರ ಇರುತ್ತೆ. ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಫ್ರೆಂಡ್ಸ್. ಬಾಯ್ ಅಂತ ಹೇಳ್ತಾ ಇದ್ದೀನಿ. ಓಕೆ.